suddi sakshi news ಚಾನಲ್ಗೆ ಸ್ವಾಗತ. ಗೌರಿಬಿದನೂರು ತಾಲೂಕಿನಾದ್ಯಂತ ಶನಿವಾರ ರಾತ್ರಿ ಸುರಿದ ಬಿರುಗಾಳಿ ಸಹಿತ ಭಾರೀ ಮಳೆಗೆ ತಾಲೂಕಿನ ರೈತರ ನೂರಾರು ಎಕರೆ ಬಾಳೆ ತೋಟ ನೆಲ ಕಚ್ಚಿದ ಪರಿಣಾಮ ರೈತರಿಗೆ ಲಕ್ಷಾಂತರ ರೂಪಾಯಿಗಳ ನಷ್ಟ ಸಂಭವಿಸಿ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ. ತಾಲೂಕಿನ ರಾಮಾಪುರ, ಭೀಮನಹಳ್ಳಿ ಗ್ರಾಮದ ರೈತರುಗಳ ಹೊಲದಲ್ಲಿ ಸಮೃದ್ಧಿಯಾಗಿ ಬೆಳೆದು ನಿಂತು ಇನ್ನೇನು ಫಸಲು ಕಟಾವು ಮಾಡುವ ಸಮಯದಲ್ಲಿ ಮಳೆ ಸುನಾಮಿಯಂತೆ ಎರಗಿದೆ. ಭೀಮನಹಳ್ಳಿ ರೈತ ಅಶೋಕ್ ಕುಮಾರ್ ಅವರ ಜಮೀನಿನಲ್ಲಿ ಮೂರು ಸಾವಿರ ಬಾಳೆಗಿಡದಲ್ಲಿ ಸುಮಾರು ಎರಡೂವರೆ ಸಾವಿರ ಬಾಳೆಗಿಡಗಳು ಸಂಪೂರ್ಣವಾಗಿ ನೆಲಕಚ್ಚಿತ್ತು. ಇದರಿಂದಾಗಿ ರೈತ ಅಶೋಕ್ ಅವರಿಗೆ ಸುಮಾರು ಐದು ಲಕ್ಷ ರೂಪಾಯಿಗಳ ಹೆಚ್ಚು ಬೆಳೆ ನಷ್ಟ ಸಂಭವಿಸಿದೆ. ಮತ್ತೋರ್ವ ರೈತ ವಿಜಯಕುಮಾರ್ ಇದೇ ಮೊದಲ ಬಾರಿ ಸಾವಯವ ಕೃಷಿಯನ್ನು ಅಳವಡಿಸಿಕೊಂಡು ತಮ್ಮ ಜಮೀನಿನಲ್ಲಿ ಒಂದೂವರೆ ಸಾವಿರ ಬಾಳೆಗಿಡಗಳನ್ನು ಬೆಳೆದಿದ್ದರು. ಲಕ್ಷಾಂತರ ರೂಪಾಯಿಗಳನ್ನು ವೆಚ್ಚ ಮಾಡಿದ ಅವರಿಗೆ ಉತ್ತಮವಾಗಿ ಬೆಳೆ ಫಸಲು ಬರುವ ನಿರೀಕ್ಷೆ ಇತ್ತು. ಇದೀಗ ಭಾರಿ ಮಳೆಯಿಂದಾಗಿ ವಿಜಯಕುಮಾರ್ ಅವರ ಬಾಳೆ ತೋಟ ನೆಲಕಚ್ಚಿದ್ದು ಲಕ್ಷಾಂತರ ರೂಪಾಯಿಗಳ ನಷ್ಟವನ್ನು ಅನುಭವಿಸುತ್ತಿದ್ದಾರೆ. ವಿಷಯ ತಿಳಿದು ತಾಲೂಕು ರೈತ ಸಂಘದ ಅಧ್ಯಕ್ಷ ಲೋಕೇಶ್ ಗೌಡ ಘಟನಾ ಸ್ಥಳಕ್ಕೆ ಧಾವಿಸಿ ರೈತರಿಗಾದ ಬೆಳೆ ನಷ್ಟವನ್ನು ಪರಿಶೀಲನೆ ನಡೆಸಿ ಅವರು ಸರ್ಕಾರ ಈ ಕೂಡಲೇ ರೈತರಿಗಾದ ಬೆಳೆ ನಷ್ಟವನ್ನು ಪರಿಶೀಲಿಸಿ ಸರ್ಕಾರಕ್ಕೆ ವರದಿ ಸಲ್ಲಿಸಿ ಬೆಳೆ ನಷ್ಟಕ್ಕೊಳಗಾದ ರೈತರಿಗೆ ಸೂಕ್ತ ಬೆಳೆ ನಷ್ಟ ಪರಿಹಾರವನ್ನು ನೀಡಲು ಅಗತ್ಯ ಕ್ರಮ ಕೈಗೊಳ್ಳಬೇಕೆಂದು ಅವರು ತಾಲೂಕು ಆಡಳಿತ ಮತ್ತು ಜಿಲ್ಲಾ ಆಡಳಿತವನ್ನು ಆಗ್ರಹಿಸಿದ್ದಾರೆ.
ನಮ್ಮ ಗೌರಿಬಿದನೂರು ತಾಲೂಕು ಕಸಬಾ ಹೋಬಳಿಯ ಭೀಮನಹಳ್ಳಿ ಗ್ರಾಮ ಮತ್ತು ಇಲ್ಲಿ ಸುತ್ತಮುತ್ತಿನ ಹಳ್ಳಿಗಳು ಮತ್ತು ಈ ಈ ತಾ ಈ ಗ್ರಾಮದಲ್ಲಿ ಸುಮಾರು ಒಂದು ಹದಿನೈದರಿಂದ ಹದಿನೆಂಟು ಎಕರೆ ಪ್ರದೇಶದಲ್ಲಿ ರೈತರು ಏನು ನಮ್ಮ ಏಲಕ್ಕಿ ಬಾಳೆಯನ್ನು ಬೆಳೆದಿ ಬೆಳೆದಿದ್ರು. ಅದರಲ್ಲಿ ವಿಶೇಷವಾಗಿ ಈ ಈ ರೈತರು ಇವತ್ತು ದಿವಸ ಸು ಸಾವಯವ ಇದರಲ್ಲಿ ಬೆಳೆದಿರೋಂಥ ಬಾಳೆ ನೋಡಿ ಇವತ್ತು ಹೆಂಗಾಗಿದೆ ಅಂದರೆ ಸಾವಯವ ವಿತೌಟು ಕೆಮಿಕಲ್ ಇಲ್ದಿರಂಗೆ ಬೆಳೆದಿದ್ರು. ಇವತ್ತು ನೋಡಿ, ಇವತ್ತು ಮಳೆ ಪ್ರಕೃತಿ ವಿಕೋಪ ವಿಕೋಪದಲ್ಲಿ ಇವತ್ತು ಇವತ್ತು ಅವರು ರೈತರು ಸುಮ್ಮನೆ ಇಲ್ಲ, ಪ್ರತಿಯೊಂದು ಗಿಡಕ್ಕೂ ಒಂದು ಕಟ್ಟಿಗೆ ಕೊಟ್ಟು ಅದು ಸಪೋರ್ಟಿವ್ ಆಗಿ ಕೊಟ್ಟು ಗಾಳಿ ಬಂದರೆ ಬೀಳಬಾರ್ದು ಅಂತ ತುಂಬ ಮುಂಜ ಮುಂಜಾಗ್ರತೆ ತೊಗೊಂಡಿದ್ರು. ಆದರೆ ರಾತ್ರಿ ಬಿದ್ದಂಥ ಗಾಳಿ, ಅತಿ ಹೆಚ್ಚಿನ ಗಾಳಿ ಮತ್ತು ಮಳೆಯಿಂದ ಇವತ್ತು ಈ ಸುಮಾರು ರೈತರು ನಷ್ಟ ಅನುಭವಿಸಿದ್ದಾರೆ. ಸುಮಾರು ಒಂದು ನಾ ಇನ್ನೂರು ಒಂದು ಇನ್ನೂರೈವತ್ತು ಉಳಿದಿದೆ ಅಷ್ಟೇ ಅಂದ್ಕೊತೀನಿ. ಸುಮಾರು ಒಂದು ಎರಡೂವರೆ ಸಾವಿರ ಪ್ಲಾಂಟೇಶನ್ ಮಾಡಿದ್ರೆ ಒಂದು ಇನ್ನೂರೈವತ್ತು ಉಳಿದಿದೆ, ಇನ್ನೆಲ್ಲ ನೆಲಸಮವಾಗಿ ನೆಲ ಕಚ್ಚಿದೆ. ಹಂಗಾಗಿ ಇವತ್ತು ನಾವು ಸರ್ಕಾರಕ್ಕೆ ಪ್ರಕೃತಿ ವಿಕೋಪದ ಅಡಿಯಲ್ಲಿ ಸೂಕ್ತವಾದಂಥ ಪರಿಹಾರ ಕೊಡಬೇಕು. ಸುಮ್ಮನೆ ಯಾರೋ ಬರ್ತಾರೆ, ಒಂದು ಫೋಟೋಸ್ ತೊಗೊಂಡು ಹಾರ್ಟಿಕಲ್ಚರು ತಹಶೀಲ್ದಾರ್ ಬಂದು ಹೋಗೋದಲ್ಲ, ಸರ್ಕಾರಕ್ಕೆ ಸೂಕ್ತವಾದಂಥ ವರದಿ ಕೊಡಬೇಕು. ಏನು ನಮ್ಮ ರೈತರು ಇವತ್ತು ನಷ್ಟ ಹೊಂದಿದ್ದಾರೆ ಅದಕ್ಕೆ ಸೂಕ್ತವಾದ ಪರಿಹಾರ ಕೊಡಬೇಕು. ಯಾಕಂದರೆ ಯಾವ್ಯಾವುದಕ್ಕೂ ಸರ್ಕಾರ ದುಡ್ಡು ಖರ್ಚು ಮಾಡುತ್ತೆ, ಏನೇನಕ್ಕೂ ಖರ್ಚು ಮಾಡ್ತವೆ. ಆದರೆ ಇಂಥ ರೈತರು ಇವತ್ತೇನು ಒಳ್ಳೆ ಇಳುವರಿ ತಂದು ಇವತ್ತು ಒಂದು ಕೆ ಜಿ ಹಸಿ ಕೆ ಜಿ ನಮ್ಮ ಲಾಲ್ಬಾಗಲ್ಲಿ ನೂರ ಎರಡು ರೂಪಾಯಿ ರೇಟ್ ಇವತ್ತು. ಅಂಥದ್ದು ಸುಮಾರು ಇನ್ನೊಂದು ವಾರದಿಂದ ಹತ್ತು ದಿವಸಕ್ಕೆ ಕಡಿಯುವಂಥ ಸ್ಟೇಜಲ್ಲಿರುವಂಥ ಬಾಳೆ ತೋಟ ಇವತ್ತು ನಾಶ ಏನು ಗಾಳಿ ಮಳೆಗೆ ಬಿದ್ದಿದೆ, ನೆಲಸಮಾಗಿ ಮಲ್ಕೊಂಡಿದೆ. ತಕ್ಷಣ ತಾ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಸರ್ಕಾರಕ್ಕೆ ವರದಿ ಕೊಟ್ಟು ಸೂಕ್ತವಾದಂಥ ಪರಿಹಾರವನ್ನು ಈ ಎಲ್ಲ ರೈತರಿಗೂ, ಈ ಭೀಮನಹಳ್ಳಿ ಗ್ರಾಮದ ರೈತರಿಗೆ ಎಲ್ರಿಗೂ ಕೊಡಬೇಕು. ಅದೇ.